ಹಾಯ್, ನಮಸ್ಕಾರ ವೀಕ್ಷಕರೇ, ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತಿನ ದಿವಸ ನಾವು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಯಾವೆಲ್ಲ ಸೌಲಭ್ಯಗಳು ಕಾರ್ಮಿಕರಿಗಾಗಿಯೇ ಕೊಡುತ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ಲಿಕ್ಕೆ ಬಯಸ್ತೀನಿ ವೀಕ್ಷಕರೇ. ಕಾರ್ಮಿಕರು ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ 1ನೇ ತರಗತಿಯಿಂದ PhD MPhilವರೆಗೂ ಓದುವಂಥ ವಿದ್ಯಾರ್ಥಿಗಳಿಗಾಗಿ ಸಹಾಯಧನವನ್ನು ಪ್ರತಿ ವರ್ಷ ಕೊಡ್ತಾ ಬರ್ತಿದೆ. ಅದೇ ರೀತಿ ಹೆರಿಗೆ ಸೌಲಭ್ಯ, ಮದುವೆ ಸಹಾಯಧನ, ತಾಯಿ ಮಗು ಸಹಾಯ ಹಸ್ತ, ವೈದ್ಯಕೀಯ ವೆಚ್ಚ, ಅಪಘಾತ ಪರಿಹಾರ, ದುರ್ಬಲತೆ ಪಿಂಚಣಿ, ಕುಟುಂಬದ ಪಿಂಚಣಿ ಸೌಲಭ್ಯ, ಅಂತ್ಯಕ್ರಿಯಾ ವೆಚ್ಚ, ಇದೇ ಥರ ಹಲವಾರು ಸೌಲಭ್ಯಗಳನ್ನು ಈ ಒಂದು ಕಾರ್ಮಿಕ ಇಲಾಖೆಯಿಂದ ಕೊಡಲಾಗುತ್ತೆ. ಅದರಲ್ಲಿ ಹೆರಿಗೆ ಸೌಲಭ್ಯ ಅಂದರೆ ನೋಂದಾಯಿತ ಮಹಿಳಾ ಫಲಾನುಭವಿಗೆ 2 ಮಗುವಿಗೆ ಮಾತ್ರ ಈ ಒಂದು ಹೆರಿಗೆ ಸೌಲಭ್ಯ ಇರುತ್ತದೆ. ಇದರಲ್ಲಿ 50,000 ರೂಪಾಯಿದವರೆಗೂ ನಾವು ಈ ಹೆರಿಗೆ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ಅದೇ ರೀತಿ ನೋಂದಾಯಿತ ಕಾರ್ಮಿಕ ಅಥವಾ ಅವರ ಮಕ್ಕಳ ಮದುವೆಗೆ ಮಂಡಳಿಯಿಂದ 60,000 ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. ಇದರಲ್ಲಿ ಬೇಕಾದಂಥ ದಾಖಲೆಗಳನ್ನು ಸಲ್ಲಿಸಿ ಅರ್ಜಿ ಹಾಕಿ ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ಅದೇ ರೀತಿ ತಾಯಿ ಮತ್ತು ಮಗು ಸಹಾಯ ಹಸ್ತ. ಈ ತಾಯಿ ಮತ್ತು ಮಗು ಸಹಾಯ ಹಸ್ತ ಅಂತಂದರೆ ನೋಂದಾಯಿತ ಕಾರ್ಮಿಕ ಮಹಿಳೆ ಮಗುವಿಗೆ ಜನ್ಮ ನೀಡಿದ ಸಂದರ್ಭದಲ್ಲಿ ಮಗುವಿನ ಪೂರ್ವ ಶಿಕ್ಷಣ ಹಾಗೂ ಪೌಷ್ಟಿಕತೆಗಾಗಿ ಮಗುವಿಗೆ 3 ವರ್ಷ ತುಂಬುವವರೆಗೆ ಮಂಡಳಿಯಿಂದ ಏನು ಮಾಡ್ತಾರಪ್ಪ ಅಂತಂದ್ರೆ 6,000 ರೂಪಾಯಿದವರೆಗೂ ವಾರ್ಷಿಕವಾಗಿ 6,000 ರೂಪಾಯಿದವರೆಗೂ ಸಹಾಯಧನವನ್ನು ನೀಡುತ್ತದೆ. ವೀಕ್ಷಕರೇ, ದುರ್ಬಲತೆ ಪಿಂಚಣಿ, ಕುಟುಂಬದ ಪಿಂಚಣಿ ಸೌಲಭ್ಯ, ಪಿಂಚಣಿ ಸೌಲಭ್ಯ ಇದರಲ್ಲಿ 3 ಭಾಗಗಳಿವೆ. ಮೊದಲಿಗೆ ಪಿಂಚಣಿ ಸೌಲಭ್ಯ ಅಂದ್ರೆ 60 ವರ್ಷ ದಾಟಿದ ನಂತರ ಪಿಂಚಣಿ ಸೌಲಭ್ಯ ದೊರೆಯುತ್ತೆ. ಅದು ಮಾಸಿಕ 3,000 ರೂಪಾಯಿ ನೀಡುತ್ತೆ. ದುರ್ಬಲತೆ ಪಿಂಚಣಿ ಅಂದ್ರೆ ಅಪಘಾತವಾದಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಮಿಕನಿಗೆ ಕೆಲಸ ಮಾಡದೇ ಇರುವಂಥ ಸ್ಥಿತಿಯಲ್ಲಿರುವಂಥ ಕಾರ್ಮಿಕನಿಗೆ ಪ್ರತಿ ತಿಂಗಳ 2,000 ರೂಪಾಯಿ ಸಹಾಯಧನ ನೀಡುತ್ತೆ. ಮತ್ತು ಕುಟುಂಬದ ಪಿಂಚಣಿ, ಈ ಏನು 60 ವರ್ಷ ದಾಟಿದಂಥ ವ್ಯಕ್ತಿ ಏನಿದ್ದಾನಲ್ಲ ಅವನು ಪಿಂಚಣಿ ಸೌಲಭ್ಯವನ್ನು ಪಡಿತಾ ಇರ್ತಾನೆ. ಪಡಿತಾ ಇರುವಂಥ ಸಂದರ್ಭದಲ್ಲಿ ಏನಾದರೂ ಮರಣ ಹೊಂದಿದ್ರೆ ಮಾತ್ರ ಈ ಕುಟುಂಬ ಪಿಂಚಣಿ ಸೌಲಭ್ಯ ದೊರೆಯುತ್ತದೆ. ಅಂದ್ರೆ ಮೃತ ಪಿಂಚಣಿದಾರರ ಪತಿ ಇಲ್ಲವೇ ಪತ್ನಿ ಮಂಡಳಿಯಿಂದ ಎಷ್ಟಪ್ಪ ಅಂತಂದ್ರೆ 1,000 ರೂಪಾಯಿದವರೆಗೂ ಇದು ಕುಟುಂಬ ಪಿಂಚಣಿಯನ್ನು ಈ ಒಂದು ಇಲಾಖೆಯಿಂದ ನೀಡ್ತಾ ಬರ್ತಿದೆ.
ವೀಕ್ಷಕರೇ, ಜೊತೆಗೆ ಅಂತ್ಯಕ್ರಿಯೆ ವೆಚ್ಚ. ಅಂತ್ಯಕ್ರಿಯಾ ವೆಚ್ಚದಲ್ಲಿ ನೋಂದಾಯಿತ ಕಾರ್ಮಿಕರು ಮರಣ ಹೊಂದಿದ ಸಂದರ್ಭದಲ್ಲಿ ಅಂತ್ಯಕ್ರಿಯೆ ವೆಚ್ಚ ಭರಿಸಲಿಕ್ಕೆ ಮಂಡಳಿಯಿಂದನ 4,000 ರೂಪಾಯಿದವರೆಗೂ, ಜೊತೆಗೆ ಮತ್ತು ಕುಟುಂಬದ ಆರ್ಥಿಕ ಸಂಕಷ್ಟ ಪರಿಹರಿಸಲಿಕ್ಕೆ ಅಂತೇಳಿ 71,000 ರೂಪಾಯಿದವರೆಗೂ ಈ ಒಂದು ಅಂತ್ಯಕ್ರಿಯೆ ವೆಚ್ಚವನ್ನು ಕಾರ್ಮಿಕ ಇಲಾಖೆಯಿಂದ ಕೊಡ್ತಾ ಬರ್ತಿದೆ. ಅದೇ ಥರ ಹತ್ತು ಹಲವಾರು ಯೋಜನೆಗಳು ಈ ಒಂದು ಇಲಾಖೆಯಿಂದ ಕಾರ್ಮಿಕರಿಗಾಗಿ ಸೌಲಭ್ಯಗಳಿವೆ. ಮನೆ ಕಟ್ಟಲಿಕ್ಕೆ ಸಹ ಇದರಲ್ಲಿ ಸಹಾಯಧನ ಇರುತ್ತೆ. ಬಸ್ ಪಾಸ್ ಸೌಲಭ್ಯವೂ ಸತ ಇತ್ತೀಚಿನ ದಿನಮಾನಗಳಲ್ಲಿ ಈ ಒಂದು ಇಲಾಖೆಯಿಂದ ಕೊಡಮಾಡಲಾಗುತ್ತೆ. ಅದು ಮೊದಲಿಗೆ ಬೆಂಗಳೂರಂಥ ಮಹಾನಗರ ಪಾಲಿಕೆಯಲ್ಲಿ ಮಾತ್ರ ಅನ್ವಯಿಸ್ತಾ ಇತ್ತು. ಇತ್ತೀಚೆಗೆ ಅದನ್ನು ಎಲ್ಲ ಜಿಲ್ಲೆಗಳಿಗೂ ಅನ್ವಯಿಸುವ ಹಾಗೆ ಕಾರ್ಮಿಕರಿಗಾಗಿ ಉಚಿತ ಬಸ್ ಪಾಸ್ ಸೌಲಭ್ಯನ ಕಲ್ಪಿಸಿಕೊಟ್ಟರು. ಅದು ಕಾರ್ಮಿಕನಿಗೆ ಇಂತಿಷ್ಟು ಕಿಲೋಮೀಟರ್ದವರೆಗೂ ಮಾತ್ರ ಅಂತ ಬಸ್ ಪಾಸನ್ನು ನಿಗದಿಪಡಿಸಲಾಗಿದೆ. ತಮಗೆಲ್ಲ ವೀಕ್ಷಕರೇ, ಕಾರ್ಮಿಕ ಇಲಾಖೆಯ ಹೆಚ್ಚಿನ ಮಾಹಿತಿಗಾಗಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಂಪೂರ್ಣ ಮಾಹಿತಿಯ ವಿಷಯವನ್ನು ಹಾಕಿರುತ್ತೇನೆ. ತಮಗೇನಾದರೂ ಡೌಟ್ ಇದ್ದರೆ ಆ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ ತಾವು ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ನಾನು ಹೇಳಿರುವಂಥ ವಿಷಯದ ಬಗ್ಗೆ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರೆಲ್ಲ ಹೊಸಬರಿದ್ದೀರೋ ನಮ್ಮ ಚಾನಲ್ನ ನೋಡುವಂಥ ವೀಕ್ಷಕರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲ ನಮಸ್ಕಾರ.